ಭಾರತ ರಾಜತಾಂತ್ರಿಕ ನಿಷೇಧಕ್ಕೆ ಪಾಕ್ನಲ್ಲಿ ಆರ್ಥಿಕ ಬಿಕ್ಕಟ್ಟು ಶುರುವಾಗ್ಬಿಟ್ಟಿದೆ. ಮಸಾಲೆ ಪದಾರ್ಥ ಸೇರಿ ಹಲವು ವಸ್ತುಗಳ ರಫ್ತು ಬಂದ್ ಹಿನ್ನೆಲೆಯಲ್ಲಿ ಪಾಕ್ನಲ್ಲಿ ಗಗನಕ್ಕೆ ಏರ್ತಾ ಇದೆ ಮಸಾಲೆ ಪದಾರ್ಥಗಳ ಬೆಲೆ. ಸ್ವಲ್ಪ ಮಸಾಲೆ ಪದಾರ್ಥಗಳನ್ನ ಜಾಸ್ತಿ ಬಳಸ್ತಕ್ಕಂಥ ದೇಶ ಅದು. ಅದು ಮಾಂಸದ ಖಾದ್ಯಗಳಾಗಲಿ ಬೇರೆ ಖಾದ್ಯಗಳಿಗಾಗಲಿ ಮಸಾಲೆ ಪದಾರ್ಥಗಳು ಬೇಕೇ ಬೇಕಾಗುತ್ತೆ. ಯಾವಾಗ ಭಾರತ ದಿಗ್ಬಂಧನವನ್ನು ಹೇರ್ತೋ, ನಿಮಗೇನು ನಾವು ಸಪ್ಲೈ ಮಾಡಲ್ಲ, ನಿಮ್ಮಿಂದ ನಮಗೂ ಏನು ಬೇಡ, ನಮ್ಮಿಂದ ನಾವು ನಿಮಗೂ ಏನು ಕಳಿಸಲ್ಲ ಅಂತ ಯಾವಾಗ ಭಾರತ ಆರ್ಥಿಕ ದಿಗ್ಬಂಧನವನ್ನು ಹಾಕ್ತೋ, ಪಾಕಿಸ್ತಾನದಲ್ಲಿ ಮಸಾಲೆ ಪದಾರ್ಥಗಳ ಬೆಲೆ ಗಗನಕ್ಕೇರ್ತಾ ಇದೆ. ಒಂದು ಕೆ ಜಿ ಟೊಮ್ಯಾಟೊ ಬೇಕು ನಿಮಗೆ ಪಾಕಿಸ್ತಾನದಲ್ಲಿ ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ ಕೊಡಬೇಕಾಗತ್ತೆ. ಆಲೂಗಡ್ಡೆ ಪೊಟ್ಯಾಟೊ ನೂರೈವತ್ತು ರೂಪಾಯಿ ಕೊಡಬೇಕಾಗತ್ತೆ. ಆನಿಯನ್ ಅಥವಾ ಈರುಳ್ಳಿ ನೂರ ಎಂಬತ್ತು ರೂಪಾಯಿ, ಸಕ್ಕರೆ ನೂರೈವತ್ತು ರೂಪಾಯಿಗೆ ಅದರ ಬೆಲೆ ಜಾಸ್ತಿ ಆಗಿದೆ. ಪಾಕ್ಗೆ ಕೃಷಿ ಉಪಕರಣ, ಔಷಧ ಸಪ್ಲೈ ಬಂದ ಹಿನ್ನೆಲೆಯಲ್ಲಿ ಸಂಕಷ್ಟ ಶುರುವಾಗಿ, ಕೃಷಿ ಉಪಕರಣವನ್ನು ಕೊಡಲ್ಲ, ನಿಮ್ಗೆ ಔಷಧಿನೂ ನಾವು ಕಳಿಸಲ್ಲ ಅಂತ ಹೇಳಿದ ಮೇಲೆ ಸಂಕಷ್ಟ ಇನ್ನೂ ಜಾಸ್ತಿ ಆಗಿದೆ ಪಾಕಿಸ್ತಾನಕ್ಕೆ. ಭಾರತದಿಂದ ಹಾಗಾದರೆ ಪಾಕಿಸ್ತಾನಕ್ಕೆ ಏನೆಲ್ಲ ವಸ್ತುಗಳು ರಫ್ತಾಗ್ತಾ ಇದ್ವು ನೋಡಿದ್ರೆ, ಟೊಮ್ಯಾಟೊ, ಈರುಳ್ಳಿ, ಆಲೂಗಡ್ಡೆ, ಹಣ್ಣುಗಳು, ದ್ರಾಕ್ಷಿ, ಕಿತ್ತಳೆ, ಸೇಬು, ಇತರೆ ತಾಜಾ ಹಣ್ಣುಗಳು ಭಾರತದಿಂದ ರಫ್ತಾಗ್ತಾ ಇದ್ವು ಪಾಕಿಸ್ತಾನಕ್ಕೆ. ಇನ್ನು ಸೆರೆಲ್ಸ್ ಅಂತ ಬಂದಾಗ ಅಥವಾ ಧಾನ್ಯಗಳು ಅಂತ ಬಂದಾಗ ಕಾಳುಗಳು, ಬೀಜಗಳು, ಕೆಲವು ಧಾನ್ಯಗಳು, ಕೃಷಿ ಬೀಜಗಳು, ಸಕ್ಕರೆ ಇವೆಲ್ಲ ಕೂಡ ಅಲ್ಲಿಗೆ ರಫ್ತಾಗ್ತಾ ಇತ್ತು. ಔಷಧಿಗಳನ್ನು ಬಂದ್ ಮಾಡಿರೋದು ಯಾವ್ಯಾವುದಪ್ಪ? ಜೆನರಿಕ್ ಔಷಧಿಗಳು ಎಲ್ಲವನ್ನೂ ಕೂಡ ಪಾಕಿಸ್ತಾನಕ್ಕೆ ಬಂದ್ ಮಾಡಲಾಗಿದೆ. ಮೆಟ್ಫಾರ್ಮಿನ್ ಮಧುಮೇಹದ ಸಂಬಂಧಪಟ್ಟಂಥ ಒಂದು ಔಷಧಿ ಇದು, ಮಾತ್ರೆ ಇದು. ಮೆಟ್ಫಾರ್ಮಿನ್ ತಗೊಳ್ತಾರೆ ಅನೇಕ ಮಧುಮೇಹಿ ರೋಗಿಗಳು. ಸೊ ಹಾಗಾಗಿ ಈ ಒಂದು ವಿಚಾರದಲ್ಲಿ ಮಧುಮೇಹವನ್ನು ಕೆಲವು ರೋಗ ಅಂತಲೇ ಕನ್ಸಿಡರ್ ಮಾಡಲ್ಲ. ಇದು ಡಿಸೀಸ್ ಅಲ್ಲ, ಇದೊಂದು ಡಿಸಾರ್ಡರ್ ಅಂತ ಹೇಳ್ತಾರೆ ಅಷ್ಟೇ. ಸುಮಾರು ಜನ ಮಧುಮೇಹ ದೊಡ್ಡ ರೋಗ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ನೋ, ಮಧುಮೇಹ ಅದು ಡಿಸೀಸ್ ಅಲ್ಲ, ಅದು ಡಿಸ್ ಡಿಸಾರ್ಡರ್ ಅಷ್ಟೇ. ಇದಕ್ಕೆ ಮೆಟ್ಫಾರ್ಮಿನ್ ಬಳಸ್ಕೊಳ್ತಾರೆ. ದೇಹದಲ್ಲಿ ಸಕ್ಕರೆ ಮಟ್ಟವನ್ನು ಕಾಯ್ದುಕೊಳ್ಳುವ ದೃಷ್ಟಿಯಿಂದ ತೆಗೆದುಕೊಳ್ತಕ್ಕಂಥ ಮೆಡಿಸಿನ್ ಇದು. ಲಾಮಿವುಡಿನ್ ಎಚ್ ಐ ವಿ ಮತ್ತು ಏಡ್ಸ್ಗೆ ಈ ಒಂದು ಔಷಧವನ್ನು ಬಳಸ್ತಾರೆ. ರಿಫಾಂಪಿಸಿನ್ ಕ್ಷಯರೋಗದಲ್ಲಿ ಬಳಸ್ತಾರೆ ಇದನ್ನು. ಆರ್ಟೆಮಿಸಿನ್ ಮಲೇರಿಯಾದಲ್ಲಿ ಬಳಸ್ತಾರೆ. ಫ್ಲುಕ್ಸೆಟಿನ್ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಔಷಧಿ ಇದು. ಆಕ್ಸಿಟೋಸಿನ್ ಸಂತಾನೋತ್ಪತ್ತಿ ಚಿಕಿತ್ಸೆ. ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್, ಇನ್ನೊಂದು ಕಡೆ ಆ್ಯಂಟಿ ರೇಬಿಸ್ ವಿಚಾರಕ್ಕೆ ಸಂಬಂಧಪಟ್ಟಂಥ ಔಷಧಿಯನ್ನು ಕೂಡ ಇದೀಗ ರದ್ದು ಮಾಡಲಾಗಿದೆ. ಇನ್ನು ಹಾವು ಕಡಿತಕ್ಕೆ ಸಂಬಂಧಪಟ್ಟಂಥ ವ್ಯಾಕ್ಸಿನ್ಗಳಿರ್ತಾವಲ್ವ ಅಥವಾ ಔಷಧಿ ಇರುತ್ತಲ್ಲ, ಅದನ್ನು ಕೂಡ ಬಂದ್ ಮಾಡಲಾಗಿದೆ. ಸಾಂಕ್ರಾಮಿಕ ರೋಗಗಳ ಔಷಧ ಅದನ್ನು ಇಲ್ಲಿ ಬಂದ್ ಮಾಡಲಾಗಿದೆ. ಕ್ಯಾನ್ಸರ್ ಔಷಧಿಯನ್ನು ಬಂದ್ ಮಾಡಲಾಗಿದೆ. ವಿಶೇಷವಾಗಿ ಕಿಮೋಥೆರಪಿ ಔಷಧಿಗಳನ್ನು ಬಂದ್ ಮಾಡಲಾಗಿದೆ. ಟಾರ್ಗೆಟೆಡ್ ಥೆರಪಿಗಳು, ಕೆಲವು ಟಾರ್ಗೆಟೆಡ್ ಥೆರಪಿಗಳಿಗೆ ಸಂಬಂಧಪಟ್ಟಂಥ ಔಷಧಿಯನ್ನು ಕೂಡ ಇಲ್ಲಿ ಭಾರತ ಬಂದ್ ಮಾಡಿದೆ.